ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಲಬಾಗಿಲು ಮುಳಬಾಗಿಲು. ಅಖಿಲ್ ಸೇವಾ ಟ್ರಸ್ಟ್, ಅಖಿಲ್ ನಿರಾಶ್ರಿತರ ಆಶ್ರಮ, ಈ ಸಂಸ್ಥೆಯ ಸಂಸ್ಥಾಪಕ KV ಸುರೇಶ್ ರವರ ಹುಟ್ಟುಹಬ್ಬದ ದಿನದಂದೇ ನಿರಾಶ್ರಿತರ, ನಿರ್ಗತಿಕರ, ಅನಾಥರ ಬಾಳಿಗೆ ಬೆಳಕು ನೀಡುವ ಸಲುವಾಗಿ ಅಧಿಕೃತವಾಗಿ ಅಖಿಲ್ ನಿರಾಶ್ರಿತರ ಆಶ್ರಮವನ್ನು ಪ್ರಾರಂಭಿಸಿದರು. ಇಂದು ತಮ್ಮ ಹಿತೈಷಿಗಳು ಹಾಗೂ ಬಂಧು ಮಿತ್ರರ ಸಮ್ಮುಖದಲ್ಲಿ ಅಖಿಲ್ ನಿರಾಶ್ರಿತರ ಆಶ್ರಮವನ್ನು ಉದ್ಘಾಟಿಸಲಾಯಿತು. ಸಮಾಜದಲ್ಲಿ ಇರುವುದು ಒಂದೇ ಧರ್ಮ, ಅದು ಮಾನವೀಯ ಧರ್ಮ. ದಾನವೇ ಧರ್ಮದ ಮೂಲವಯ್ಯ ಎಂಬ ನಾಣ್ಣುಡಿ ಎಂಬಂತೆ ಸಮಾಜದಲ್ಲಿ ಜೀವಿಸುವ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ಆದರೆ ಸಮಾಜದಲ್ಲಿ ಬದುಕಿ ಬಾಳಲು ಅಸಾಧ್ಯವಾದವರನ್ನು ಸಹ ಜೊತೆಗೆ ಕರೆದೊಯ್ಯಲು ಮನಸ್ಸು ಎಲ್ಲರಿಗೂ ಇರುವುದಿಲ್ಲ, ಅದು ಕೆಲವೇ ಕೆಲವರಲ್ಲಿ ಮಾತ್ರ ಇರುತ್ತದೆ. ಬುದ್ಧ, ಬಸವ, ಅಂಬೇಡ್ಕರ್ ರ ತತ್ವಗಳೊಂದಿಗೆ ಸಮಾಜದಲ್ಲಿ ತನ್ನದೇ ಆದ ಸೇವೆಯನ್ನು ನೀಡಲು ಮುಂದಾಗಿದ್ದು, ಅವರ ಸೇವೆಗೆ ತಮ್ಮ ಹಿತೈಷಿಗಳು ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸುತ್ತಿರುವ ಎಲ್ಲರಿಗೂ KV ಸುರೇಶ್ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಹೋರಾಟಗಾರ ಮೆಕ್ಯಾನಿಕ್ ಶ್ರೀನಿವಾಸ್, ಕೀಲೊಳಲಿ ಸತೀಶ್, ರೈತ ಮುಖಂಡ ಸಿದ್ಘಟ ರವಿ, ಗಣೇಶ್ ಪಾಳ್ಯ ಕಿಟ್ಟಿ, ಗುಜ್ಜಮಾರಂಡಹಳ್ಳಿ ಜಗದೀಶ್, ರೆಡ್ಡಿಹಳ್ಳಿ ಅಭಿ, ಈರಪ್ಪ, ಮೂರ್ತಿ, ಲಯನ್ ಹರಿ, ನವೀನ್, ರಮೇಶ್ ಸೇರಿದಂತೆ ಹಲವಾರು ಪ್ರಗತಿಪರ ಮುಖಂಡರು, ಹಿತೈಷಿಗಳು, ಬಂಧುಮಿತ್ರರು ಭಾಗವಹಿಸಿ ಅಖಿಲ್ ಸೇವಾ ಟ್ರಸ್ಟ್ ಬಹುದೊಡ್ಡ ಮಟ್ಟದಲ್ಲಿ ಬೃಹದಾಕಾರವಾಗಿ ಬೆಳೆದು ನಿರ್ಗತಿಕರ, ಅನಾಥರ, ಅಂಗವಿಕಲರ ಬಾಳಿಗೆ ನೆರಳಾಗಿ ಇರಬೇಕೆಂದು ಶುಭ ಕೋರಿದರು.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾರೆ. ಗುರುವಿಗೆ ಈ ಸಮಾಜದಲ್ಲಿ ಮೊದಲ ಆದ್ಯತೆ. ಅಕ್ಷರ ಕಲಿಸಿದ ಗುರುವನ್ನ ಇವತ್ತು ಗುರು ಪೌರ್ಣಿಮೆ ದಿನದಂದು ಸ್ಮರಿಸ್ತಾ, ಇವತ್ತು ನಮ್ಮ ಸಹೋದರ KV Suresh ರವರ ಜನ್ಮದಿನ ಕೂಡ, ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ, ಇವತ್ತು ಅಖಿಲ್ ಸೇವಾ ಟ್ರಸ್ಟ್ ವತಿಯಿಂದ ಇವತ್ತು ಇದರ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ KV Suresh ಅವರ ಜನ್ಮದಿನದ ಸಂದರ್ಭದಲ್ಲಿ ಇದನ್ನ ಒಂದು 10 ಜನ ಬಡವರಿಗೆ ಅಥವಾ ಆಶ್ರಯ ಇಲ್ಲದೆ ಇರ್ತಕ್ಕಂಥವರಿಗೆ ಲೋಕಾರ್ಪಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಖುಷಿ ಆಗ್ತದೆ ಇವತ್ತು. ಯಾಕಂದ್ರೆ ಸಮಾಜದಲ್ಲಿ ಎಲ್ರಿಗೂ ಕೂಡ ಒಳ್ಳೆ ಕೆಲಸ ಮಾಡಬೇಕು ಅನ್ಸೋದಿಲ್ಲ. ಇವತ್ತು ಕೋಟ್ಯಾಧಿಪತಿಗಳಿದ್ದಾರೆ, ಲಕ್ಷಾಧಿಪತಿಗಳಿದ್ದಾರೆ ಸಮಾಜದೊಳಗೆ, ನಾವೆಲ್ಲ ನೋಡ್ತಾ ಇದ್ದೀವಿ. ಆದ್ರೂ ಕೂಡ ಸಮಾಜಕ್ಕಾಗಿ ನಾವು ಒಳ್ಳೇದು ಮಾಡಬೇಕು ಅಂತಕ್ಕಂಥ ಮನೋಭಾವನೆ ಕೆಲವ್ರಿಗೆ ಮಾತ್ರ ಬರುತ್ತೆ. ಆ ಕೆಲವರಲ್ಲಿ ನಮ್ಮ ಸಹೋದರ ಸುರೇಶ್ ಕೂಡ ಒಬ್ರು, ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ನಮ್ಮ ಸಹೋದರಿ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು 10 ಜನರ ಸಲುವಾಗಿ ಇವತ್ತು ಆಶ್ರಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಅನ್ನ ನೀಡ್ತಕ್ಕಂಥ ಏನು ಒಳ್ಳೆಯ ಕೆಲಸವನ್ನ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀರಿ. ಇದು ಯಶಸ್ವಿ ಆಗಲಿ ಮತ್ತು ಈ ಸಮಾಜದ ನೂರಾರು ಜನರಿಗೆ ಇದರ ಸೌಲಭ್ಯ ಸಿಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತಾ, ಇವತ್ತು ನಮ್ಮ ಸಹೋದರ ಮೆಕ್ಯಾನಿಕ್ ಸೀನಣ್ಣನವರು, ನಾವು ನಿರಂತರವಾಗಿ ಇದು ಪ್ರಾರಂಭ ಆದಾಗಲಿಂದ ಕೂಡ, ಟ್ರಸ್ಟ್ ಪ್ರಾರಂಭ ಆದಾಗಲಿಂದ ಕೂಡ ಜೊತೆಗಿದ್ದು ನಾವು ಇವ್ರಿಗೆ ಏನೋ ನಾವು ದುಡ್ಡು ಕಾಸು ಕೂಡ ಏನು ಸಹಾಯ ಮಾಡ್ಲಿಕ್ಕೆ ಆಗದೆ ಹೋದ್ರು ಕೂಡ ಅವ್ರಿಗೆ ಏನು ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು ಅಂತಕ್ಕಂಥ ಒಂದು ವಿಚಾರದಲ್ಲಿ ನಾವು ನಿರಂತರವಾಗಿ ಅವ್ರ ಜೊತೆಗಿರ್ತೀವಿ. ಮುಂದೆ ಕೂಡ ಈ ಒಂದು ಅಖಿಲ್ ಸೇವಾ ಟ್ರಸ್ಟ್ ಮತ್ತು ಅಖಿಲ್ ನಿರಾಶ್ರಿತರ ಆಶ್ರಮ ಏನೆಲ್ಲ ಕಾರ್ಯಚಟುವಟಿಕೆಗಳನ್ನು ಕೂಡ ಕೈಗೊಂಡ್ರು ಕೂಡ ನಾವು ಅವ್ರಿಗೆ ಜೊತೆಯಾಗಿರ್ತೀವಿ. ಈ ಒಂದು ಸಂಸ್ಥೆ, ಈ ಒಂದು ಟ್ರಸ್ಟು ಯಶಸ್ವಿಯಾಗಿ ಈ ಸಮಾಜದ ನೂರಾರು ಜನರಿಗೆ ಸೌಲಭ್ಯಗಳು ಸಿಗುವಂತಾಗ್ಲಿ ಅಂತ ನಾನು ಶುಭ ಹಾರೈಸ್ತಾ, ಮತ್ತೊಮ್ಮೆ ನಮ್ಮ ಸಹೋದರ KV Suresh ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.
ಇವತ್ತು ಗುರುಪೂರ್ಣಿಮೆ ಶುಭ ಪರ್ವದಿನದಂದು ನಮ್ಮ ಕಿರಿಯ ಸಹೋದರರಾದಂಥ ಸುರೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅಖಿಲ್ ಸೇವಾ ಟ್ರಸ್ಟ್ ಪ್ರಾರಂಭ ಮಾಡ್ತಾ ಇದ್ದಾರೆ.
ಏನು ನಾವು ಕಂಡಂತೆ ಸುರೇಶ್ ರವರು ಅನಧಿಕೃತವಾಗಿ ಸಮಾಜ ಸೇವೆಗಳಲ್ಲಿ ತೊಡಗಿಸಿಕೊಂಡಿದ್ರು. ಇವತ್ತಿನಿಂದ ಅಧಿಕೃತವಾಗಿ ಒಂದು ಟ್ರಸ್ಟ್ನ ಮೂಲಕ ನಿರ್ಗತಿಕರು, ಅಂಗವಿಕಲರು, ಬಡಬಗ್ಗರು ಹಾಗೂ ಯಾರೇ ಭಿಕ್ಷುಕರು ಸಹ ಆಗಿರ್ಬೋದು, ಇನ್ನು ಮುಂದೆ ಈ ಟ್ರಸ್ಟ್ನ ಸದುಪಯೋಗ ಪಡಿಸ್ಕೋಬಹುದು. ಅದೇ ರೀತಿ ದಾನಿಗಳು ಅವ್ರ ಜೊತೆ ಕೈ ಜೋಡಿಸ್ಬೋದು. ಅದೇ ರೀತಿ ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ, ಇವತ್ತು ಸುರೇಶ್ ಅವರ ಹುಟ್ಟುಹಬ್ಬ, ಹಾಗಾಗಿ ನಾವು ಶುಭಾಶಯ ಹೇಳಲು ಬಂದಿದ್ದೇವೆ. ನಿಮ್ಮ ಮುಂದಿನ ಜೀವನ ಇನ್ನೂ ಯಶಸ್ಸು ಕಾಣಬೇಕು, ಇದೇ ರೀತಿ ನಿಮ್ಮ ಸೇವೆ ಸಮಾಜಕ್ಕೆ ಇರಬೇಕು ಅಂತ ಬಯಸ್ತಾ, ದಯವಿಟ್ಟು ಯಾರಾದರೂ ನಿಮಗೆ ನಿರ್ಗತಿಕರು ಇಲ್ಲವ ಅಂಗವಿಕಲರು ಇಲ್ಲ ಯಾರಾದರೂ ಬಡಬಗ್ಗರು ಇದ್ರೆ ಇಲ್ಲಿ ಬಂದು ತಾವು ಈ ಅವಕಾಶವನ್ನು ಬಳಸ್ಕೋಬಹುದು. ಈಗಾಗಲೇ ನಾವು ಕಂಡಂತೆ ಅತ್ಯುತ್ತಮ ಸೌಲಭ್ಯಗಳಿದೆ, ಒಳ್ಳೆ ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ, ಹಾಗಾಗಿ ಒಳ್ಳೆ ಕಾಳಜಿಯಿಂದ ಮಾಡಿದ್ದಾರೆ. ದಯವಿಟ್ಟು ಯಾರಾದರೂ ಇದ್ರೆ ದಾನಿಗಳು ಮುಂದೆ ಬರ್ಬೋದು, ಅದೇ ರೀತಿ ಇದನ್ನು ಸದುಪಯೋಗ ಪಡಿಸ್ಕೋಬಹುದು ಅಂತ ಹೇಳ್ತಾ ನಮ್ಮ ಸುರೇಶ್ ರವರಿಗೆ ಹಾಗೂ ಅಧ್ಯಕ್ಷರಾದಂಥ ನಮ್ಮ ತಂಗಿ ಅರುಣಾವತಿ ಅವರಿಗೆ ಶುಭಾಶಯಗಳನ್ನ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನನ್ನ ತಮ್ಮನಾದ ಸುರೇಶ್ ರವರಿಗೆ ಮೊದಲು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಬುದ್ಧ, ಬಸವ, ಅಂಬೇಡ್ಕರ್ ಆಶೀರ್ವಾದ ಸದಾ ಅವರ ಮೇಲೆ ಇರಲಿ ಅಂತ ಬಯಸುತ್ತೇನೆ. ಅದೇ ರೀತಿ ಅಖಿಲ್ ಸೇವಾ ಟ್ರಸ್ಟ್ ಎಂಥ ಮನೋಭಾವ ಐತೆ ಅಂದ್ರೆ, ಇದಕ್ಕೆ ನಾವು ಈ ಮಟ್ಟಕ್ಕೆ ತರಬಹುದಾ ಅನ್ನೋ ಊಹೆ ಕೂಡ ನಮ್ಮಲ್ಲಿ ಇರಲಿಲ್ಲ. ಅದು ಈ ಮಟ್ಟಕ್ಕೆ ಬಂತು ಅಂದ್ರೆ ನಮ್ಮ ಹಾದಿ ಸುಗಮವಾಗಿ ನಡೀತಾ ಇದೆ, ಅನೇಕರು ಈ ಸೌಲಭ್ಯವನ್ನು ಉಪಯೋಗಿಸ್ಕೊಂತಾರೆ ಅನ್ನೋ ದೃಢ ಸಂಕಲ್ಪ ನಮ್ಮಲ್ಲ ಐತೆ ಅನ್ನೋ ವಿಶ್ವಾಸದಲ್ಲಿ ನನ್ನ ತಂಗಿ ಹಾಗೂ ನನ್ನ ತಮ್ಮ ಇಬ್ಬರು ಹೆಜ್ಜೆ ಇಕ್ಕವ್ರೆ. ಅವ್ರಿಗೆ ಯಶಸ್ಸಾಗಬೇಕು ಅಂತ ಹೇಳ್ಬಿಟ್ಟು ನಾನು ಬಯಸ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಸುರೇಶ್ ಅವರಿಗೆ.
ಮಾಧ್ಯಮ ಮಿತ್ರರೇ, 21/7/2024 ಇಂದು ಅಖಿಲ್ ನಿರಾಶ್ರಿತರ ಆಶ್ರಮ ಪ್ರಾರಂಭೋತ್ಸವವಾಗಿದೆ. ಇದೇ ದಿನ ನಮ್ಮ ಅಖಿಲ್ ನಿರಾಶ್ರಿತರ ಆಶ್ರಮ KV Suresh ಅವರ ಹುಟ್ಟುಹಬ್ಬ ಆಗಿರೋದ್ರಿಂದ ಅವ್ರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಅಖಿಲ್ ನಿರಾಶ್ರಿತರ ಆಶ್ರಮ ಪ್ರಾರಂಭೋತ್ಸವದ ಮುಖ್ಯವಾಗಿ ಉದ್ದೇಶಗಳೇನೆಂದ್ರೆ, ಬಡಬಗ್ಗರು, ಹ್ಯಾಂಡಿಕ್ಯಾಪ್ಸ್ ಇರುವಂತಹ ಮಕ್ಕಳು, ಎಷ್ಟೋ ಜನ ಬೀದಿಯಲ್ಲಿ ಊಟ ಇಲ್ಲದೆ, ಅಲ್ಲಿ ಇಲ್ಲಿ ಮಲ್ಗೋಕ್ ಜಾಗ ಇಲ್ಲದೆ ಎಷ್ಟೋ ಜನ ಪ್ರಾಣ ಅಪಾಯದಲ್ಲಿ ಕಾಣಿಸ್ತಕ್ಕಂತ ಒಂದು ನಮ್ಮ ಪಬ್ಲಿಕ್ ಅಲ್ಲಿ ಸುಮಾರು ಜನಕ್ಕೆ ಕಾಣಿಸ್ತಾ ಇರ್ತಾರೆ. ಅಂತವರಲ್ಲಿ ಸಾರ್ವಜನಿಕರಲ್ಲಿ ಮುಖ್ಯವಾಗಿ ತಿಳಿಯಪಡಿಸುವುದೇನೆಂದ್ರೆ, ಅಂತಹ ಯಾರೇ ವ್ಯಕ್ತಿಗಳಾಗಿ ಕಾಣಿಸಲಿ, ನಮ್ಮ ಅಖಿಲ್ ನಿರಾಶ್ರಿತರ ಆಶ್ರಮ ಮುಳಬಾಗಿಲು ತಾಲೂಕಿನಲ್ಲಿ ಒಂದಿದೆ, ಇದಕ್ಕೆ ಸಂಪರ್ಕ ಮಾಡಿ ಅವರನ್ನ ಇಲ್ಲಿ ತಂದು ನಿಲ್ಲಿಸಬೇಕು, ಅವರ ಪ್ರಾಣ ಉಳಿಸಬೇಕು ಅಂತ ಹೇಳ್ಬಿಟ್ಟು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ಇದನ್ನ ಸಾರ್ವಜನಿಕರು ಪ್ರತಿಯೊಂದು ಕಡೆನೂ ಕಾಣಿಸಿದ್ದ ಎಲ್ಲ ಪ್ರತಿಯೊಂದು ಯಾರೋ ಒಬ್ಬ ಅನಧಿಕೃತವಾಗಿ ಕಾಣಿಸ್ತಕ್ಕಂಥ ವ್ಯಕ್ತಿಗಳು ಯಾರೇ ಇರಲಿ, ಅವರನ್ನ ವಿಚಾರಣೆ ಮಾಡಿ ಈ ಕೆಳಗೆ ಕೊಟ್ಟಿರುವಂತಹ ನಂಬರ್ ಸಂಪರ್ಕ ಮಾಡಿ ಇಲ್ಲಿ ಸೇರಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿಸ್ಕೊಂತ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ನಮಸ್ಕಾರ.
ಅಖಿಲ ಸೇವಾ ಟ್ರಸ್ಟ್ ವತಿಯ ಸಂಸ್ಥಾಪಕರಾದ ನಮ್ಮ ಸಹೋದರರಾದಂತ ಸುರೇಶ್ ಅಣ್ಣ ಅವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀವಿ. ಏನು ಈ ದಿನ ಅಂದ್ರೆ ಸಮಾಜದಲ್ಲಿ ಎಲ್ಲರಿಗೂ ಎಲ್ಲ ಆಲೋಚನೆಗಳು ಬರುತ್ತೆ. ಏನಂದ್ರೆ ಏನೋ ಒಂದು ಮನೋಭಾವದಲ್ಲಿ ಯಾರಿಗೋ ಒಂದು ಸಮಾಜದಲ್ಲಿ ಒಳ್ಳೇದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅದರಲ್ಲಿ ಕೆಲವರು ಮಾತ್ರ ನೆರವೇರಿಸ್ಕೊಂತಾರೆ. ಆ ಮನೋಭಾವ ಬಂದಿರೋದು ನಮ್ಮ ಒಳ್ಳೆ ಸುರೇಶ್ ಅಣ್ಣ ಅವ್ರಿಗೆ ಬಂದಿದೆ ಇವತ್ತು. ಅದೇ ರೀತಿ ಯಾರೇ ಈ ತಾಲೂಕಿನ ಈ ಸಮಸ್ಯೆಗಳಲ್ಲಿ ಓದ್ತಿರೋ ಕಾಲಘಟ್ಟದಲ್ಲಿ ಅನಾಥಾಶ್ರಮಗಳೇ ಜಾಸ್ತಿ ಬೆಳವಣಿಗೆ ಆಗ್ತಾ ಇರೋದು. ಅದರಿಂದ ಆ ಒಂದು ಯೋಚನೆ ಇವ್ರಿಗೂ ಬಂದಿದೆ. ನಮ್ಮ ತಾಲೂಕಲ್ಲಿ ಇದುವರೆಗೂ ಇಂಥ ಯಾವುದು ಮಾಡಿಲ್ಲ. ಆ ರೀತಿಯಲ್ಲಿ ಸದುಪಯೋಗ ಮಾಡಿಕೊಂಡು ಯಾರೇ ರೀತಿ ಇವತ್ತು ನಾವೇನೋ ಇದ್ರಿಗೆ ಕೈ ಜೋಡಿಸಿಲ್ಲ ಅನ್ನೋರು ಕೂಡ ಎಲ್ಲೋ ನೋಡ್ತಾ ಇರ್ಬೋದು. ಯಾವುದೋ ಒಂದು ರೀತಿ ಕೂಡ ಅವ್ರ ಕೈ ಬಲಪಡಿಸ್ಬೋದು. ಏನಪ್ಪ ಯಾವುದೇ ರೀತಿ ಆದ್ರೂ ಇದನ್ನು ತಾಲೂಕಿನ ಜನತೆ ಉಪಯೋಗಿಸ್ಕೋಬೇಕಾಗಿ ಮನವಿ ಮಾಡ್ತಾರೆ.
ಅಂತ ಎಲ್ಲರಿಗೂ ಧನ್ಯವಾದಗಳು. ಅಖಿಲ್ ಸೇವಾ ಟ್ರಸ್ಟ್ ಹಾಗೂ ಅಖಿಲ್ ನಿರಾಶ್ರಿತರ ಆಶ್ರಮದ ಸಂಸ್ಥಾಪಕರು ಆದಂತಹ ನಮ್ಮ ಸಹೋದರರಾದಂತಹ KV Suresh ಅವರಿಗೆ ಮೊದಲನೇ ಬಾರಿಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ. ಅದೇ ರೀತಿ ಇಲ್ಲಿ ನಿರ್ಗತಿಕರಿಗೆ ಮತ್ತು ಅನಾಥರಿಗೆ ಆಶ್ರಮ ಒಂದು ಏರ್ಪಾಟ್ ಮಾಡಿದ್ದಾರೆ. ಅದನ್ನು ಸದುಪಯೋಗ ಪಡಿಸಿಕೊಂಡು ಇದು ಯಶಸ್ವಿಯಾಗಿ ಸಾಗಲೆಂದು ಅವರಲ್ಲಿ ಕೋರುತ್ತೇನೆ.
ವಂದನೆಗಳು. ಇಲ್ಲಿ ಅಖಿಲ್ ನಿರಾಶ್ರಿತರ ಆಶ್ರಮವನ್ನು ಇವತ್ತು 21 ದಿನ ಓಪನ್ ಮಾಡಿದ್ದೀವಿ. ಇಲ್ಲಿವರೆಗೂ ಮಾತಾಡಿದ ಸತೀಶ್ ಅಣ್ಣನವರಾಗ್ಲಿ, ಮೆಕ್ಯಾನಿಕ್ ಶ್ರೀನಣ್ಣ ಅವರಾಗ್ಲಿ, ಕಿಟ್ಟಣ್ಣ ಅವರಾಗ್ಲಿ ಧನ್ಯವಾದಗಳನ್ನು ವಂದಿಸುತ್ತಾ, ಯಾರಾದರೂ ನಿರ್ಗತಿರು, ವೃದ್ಧರು, ಅನಾಥ ಮಕ್ಕಳು ಇದ್ದರೆ ನಮಗೆ ಮಾಹಿತಿಯನ್ನು ನೀಡಬೇಕೆಂದು ಹೇಳುತ್ತಿದ್ದೇನೆ. ಇದುವರೆಗೂ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಸದುಪಯೋಗ ಮಾಡಿದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಆತ್ಮೀಯ ತಾಲೂಕಿನ ಜನತೆಯಲ್ಲಿ ಒಂದು ಮನವಿ. ಏನು ಸುಮಾರು ವರ್ಷಗಳಿಂದ ಅಖಿಲ್ ಸೇವಾ ಟ್ರಸ್ಟ್ ಅಂತ ಮಾಡಿಕೊಂಡು ಸುಮಾರು ಸೇವೆಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ಅನೇಕ ಮಾಡ್ಬೇಕಂತ ಒಂದು ಮನೋಭಾವದಿಂದ ನಮ್ಮ ಟ್ರಸ್ಟ್ ಸಂಸ್ಥಾಪಕ ಸುರೇಶ್ ಆಗಿರ್ಬೋದು, ಅವ್ರ ಧರ್ಮ ಪತ್ನಿಯಾದ ಅರುಣ ನಮ್ಮ ತಂಗಿ ಆಗಿರ್ಬೋದು, ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಇನ್ನೂ ಒಳ್ಳೆ ಕೆಲಸ ಮಾಡಬೇಕು. ಜೊತೆಗೆ ಈ ತಾಲೂಕಿನ ಜನತೆಯಲ್ಲಿ ಒಂದು ನನ್ನ ಬೇಡಿಕೆ ಏನಂದ್ರೆ, ಯಾರೇ ನಿರಾಶ್ರಿತರಿದ್ರೆ ಸಂಕೋಚ ಇಲ್ಲದೆ ಅದರಲ್ಲಿ ಫೋನ್ ನಂಬರ್ ಕೊಟ್ಟಿದ್ದಾರೆ, ಫೋನ್ ನಂಬರ್ ಕರೆ ಮಾಡಿ. ಜೊತೆಗೆ ಈ ತಾಲೂಕಿನಲ್ಲಿ ಎಷ್ಟೋ ಸಮಸ್ಯೆಗಳಿದೆ, ಯಾರಾದರೂ ದಾನಿ ಮಾಡೋರು ಇದ್ರು ಇದಕ್ಕೆ ಅವರು ಯಾವುದೇ ಒಂದು ಬೇರೆಯವ್ರ ಕಡೆ ಆಸೆ ಪಡೆದಿರೋ ಅವ್ರಿಗೆ ಒಂದು ಹಣದಲ್ಲಿ ಅವ್ರು ಕಷ್ಟಪಟ್ಟು ಮಾಡ್ಕೊಂಡು ಇಷ್ಟವರೆಗೂ ಬಂದಿದ್ದಾರೆ. ಇನ್ನ ಈ ಜೊತೆ ಜೊತೆಗೆ ಈಗ ಮಾಡ್ತಾ ಇರೋ ಜೊತೆಗೆ ಯಾರಾದರೂ ದಾನಿಗಳಿದ್ರು ಈ ಒಂದು ಟ್ರಸ್ಟ್ನ ಅಭಿವೃದ್ಧಿಗೆ ಸಹಕರಿಸಬೇಕಂತ ಈ ಒಂದು ನಾನು ಈ ತಾಲೂಕಿನ ಜನತೆಯಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಾದ ಶಿವ ಅವರಿಗೆ ಸ್ವಾಗತ ಕೋರುತ್ತಾ, ಈ ಎಲ್ಲ ನಮ್ಮ ಇಡೀ ನಮ್ಮ ರಾಜ್ಯದ ಎಲ್ಲ ಕನ್ನಡಿಗರ ಪಾದಗಳಿಗೆ ವಂದಿಸುತ್ತಾ, ನನಗೆ ಈ ಸದುಪಯೋಗ ಅವಕಾಶವನ್ನು ಮುಂದುವರಿಸ್ಕೊಂಡು ಹೋಗೋಕ್ಕೆ ಎಲ್ಲ ಒಂದು ಸಪೋರ್ಟನ್ನು ನೀಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ಈ ಗುರುಗಳ ಸಮಾನರಾದಂಥ ನಮ್ಮ ಕೀಲೊಳ್ಳಿ ಸತೀಶ್ ಅಣ್ಣವ್ರಿಗೂ, ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ ಅಣ್ಣನವ್ರಿಗೂ ಹಾಗೂ ವೀರಪ್ಪನವ್ರಿಗೂ, ನಮ್ಮ ಮಿತ್ರರಾದಂಥ ಮೂರ್ತಿ ಅವ್ರಿಗೂ, ಮತ್ತೆ ನನ್ನ ಎಲ್ಲ ಕಷ್ಟ ನಷ್ಟಗಳಲ್ಲೂ ಕೂಡ ನನ್ನ ಕೈಗೆ ಬಲ ಆಗಿ ನಿಂತ ಲಯನ್ ಹರಿ ಆಗಿರ್ಬೋದು, ಮತ್ತೆ ನಮ್ಮ PNR Naveen ಆಗಿರ್ಬೋದು, ನಮ್ಮ ರವಿ ಆಗಿರ್ಬೋದು, ನಮ್ಮ ರೆಡ್ಡಳ್ಳಿ ಅಭಿ ಆಗಿರ್ಬೋದು, ಇಂಥವ್ರಿಗೆಲ್ಲ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತೆ ನಮ್ಮ ಸಹೋದರ, ನಮ್ಮ ಅಣ್ಣ ಸಮಾನ, ಅದಕ್ಕಿಂತ ಹೆಚ್ಚಾಗಿ ನನಗೆ ಎಲ್ಲ ಇಂಥ ಈ ತರ ಮಾಡ್ಕೊಂಡು ಹೋಗ್ಬೇಕು, ಇದು ಈ ತರ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಪ್ರತಿಯೊಂದಕ್ಕೂ ಮುಂದೆ ನಿಂತು ನನಗೆ ಮಾರ್ಗದರ್ಶನ ನೀಡಿದಂತ ನಮ್ಮ ಗಣೇಶ್ ಬಾಳ ಕಿಟ್ಟಣ್ಣನವ್ರಿಗೂ, ಮತ್ತೆ ಅದೇ ರೀತಿ ನಮ್ಮ ಅಣ್ಣ ರಮೇಶ್ ಅಣ್ಣ ಅವ್ರಿಗೂ ಎಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ, ಹೆಚ್ಚಿನ ಮೊದಲನೇ ಉದ್ದೇಶ ಆಗಿ ಮೊದಲಾದಂತ ಈ ಅಖಿಲ್ ನಿರಾಶ್ರಿತರ ಆಶ್ರಮವಾಗಿ ನಮ್ಮ ತಾಲೂಕಿನ ಹಾಗೂ ನಮ್ಮ ಜಿಲ್ಲೆಯ ಎಲ್ಲರೂ ಒಂದು ಅನಾಥ ಮಕ್ಕಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ಈ ತರ ಎಲ್ಲಾದ್ರೂ ನಿಮ್ಮ ಕಣ್ಣಿಗೆ ಕಂಡು ಬಂದಲ್ಲಿ ನಮ್ಮ ಈ ನಿರಾಶ್ರಿತರ ಆಶ್ರಮ ಮೊಬೈಲ್ ಕರೆಗೆ ಸಂಖ್ಯೆಗೆ ಕರೆ ಮಾಡಿ ತಿಳಿಸಿದ್ರೆ ನಾವೇ ಹೋಗಿ ಅಲ್ಲಿ ಕರೆತಂದು ಬರುತ್ತೇವೆ. ಇಲ್ಲ ಅಂದ್ರೆ ಅವರೇ ಕರೆತಂದು ಬಿಟ್ರು ಸಂತೋಷ. ಈ ತರ ನಮ್ಗೆ ಒಂದು ಎಲ್ಲ ಸಾರ್ವಜನಿಕರು ಸಪೋರ್ಟ್ ಮಾಡಿದ್ರೆ ಇನ್ನ ಈ ತರ ಎಷ್ಟೋ ಕಾರ್ಯಕ್ರಮಗಳನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ಈ ಸಮಯದಲ್ಲಿ ಹೇಳುತ್ತಾ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.